ಹೊಳಲ್ಕೆರೆ ಪಟ್ಟಣದ ಹಿಂದೂ ಮಹಾಗಣಪತಿ ಬೃಹತ್ ಶೋಭಾಯಾತ್ರೆಯು ಹಳೆ ಪಿಡಬ್ಲ್ಯೂಡಿ ಶಾಲಾ ಮುಂಭಾಗದಿಂದ ಶೋಭಾಯಾತ್ರೆಯ ದಿನಾಂಕ 7/9/2025ರಂದು ಭಾನುವಾರ ಬೆಳಗ್ಗೆ 11ಕ್ಕೆ ಮಹಾಮಂಗಳಾರತಿಯ ನಂತರ ಶೋಭಾಯಾತ್ರೆ ನೆರವೇರಲಿ ಎಂದು ಹಿಂದೂ ಮಹಾಗಣಪತಿಯ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಎಸ್ಆರ್ ಅಜ್ಜಯ್ಯ ಮಾಧ್ಯಮದೊಂದಿಗೆ ತಿಳಿಸಿದರು. ಬೃಹತ್ ಶೋಭಾಯಾತ್ರೆಗೆ ಹೊಳಲ್ಕೆರೆ ಪಟ್ಟಣವು ಕೇಸರಿಮಯವಾಗಿ ಕಂಗೊಳಿಸುತ್ತಿದ್ದು, ಬೃಹತ್ ಶೋಭಾಯಾತ್ರೆಗೆ ಸಕಲ ಸಿದ್ಧತೆಗಳು ಕೈಗೊಳ್ಳಲಾಗಿದೆ. ಶೋಭಾಯಾತ್ರೆಗೆ ಸುಮಾರು 50,000 ಜನ ಸೇರುವ ನಿರೀಕ್ಷೆ ಇದ್ದು, ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಇದ್ದು, ಹೊಳಲ್ಕೆರೆ ನಗರದ ಪ್ರಮುಖ ಬೀದಿಗಳಲ್ಲಿ ಡಿಜೆ ಸಿಸ್ಟಮ್, ಕೇರಳದ ಚೆಂಡಿಮೇಳ, ನಾಸಿಕ್ ಡೋಲ್, ವೀರಗಾಸೆ, ವಿವಿಧ ವಾದ್ಯಗೋಷ್ಠಿಗಳಿಂದ ಅದ್ಧೂರಿ ಮೆರವಣಿಗೆ ನಡೆಯಲಿದೆ. ಸಮಸ್ತ ಬಾಂಧವರು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಅಡಿಯಲ್ಲಿ ಹೊಳಲ್ಕೆರೆಯಲ್ಲಿ ನಗರದ ಹಿಂದೂ ಮಹಾಗಣಪತಿ ಉತ್ಸವವನ್ನು ನಾಳೆ ಬೃಹತ್ ಶೋಭಾಯಾತ್ರೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಶೋಭಾಯಾತ್ರೆಗೆ ಗಣ್ಯಾನುಗಣ್ಯ ವ್ಯಕ್ತಿಗಳು, ಸ್ವಾಮೀಜಿಗಳು, ಸುಮಾರು 10ರಿಂದ 12 ಜನ ಸ್ವಾಮೀಜಿಯವರು ಬರ್ತಿದ್ದಾರೆ. ಹಾಗೂ ಸುರೇಶ್, ದಕ್ಷಿಣ ಪ್ರಾಂತ್ಯ ಸುರೇಶ್ ಜಿ ಅವರು ಬರ್ತಿದ್ದಾರೆ. ಅವರಿಂದ ಉದಾಹರಣೆ ಚಂದ್ರಶೇಖರ್ ಜಿ ಮತ್ತು ಮಾನ್ಯ ಶಾಸಕರು ಚಂದ್ರಪ್ಪನವರು ಹಾಗೂ ಗೋವಿಂದ ಕಾರಜೋಳ ನಮ್ಮ ಸಂಸದರು ಬರ್ತಿದ್ದಾರೆ. ಸುಮಾರು ಕಲಾ ತಂಡಗಳಿಂದ 25 ಕಲಾ ತಂಡಗಳು ಹೆಚ್ಚು ಆಗಿ ಈ ನಮ್ಮ ಹೊಳಲ್ಕೆರೆ ನಗರದಲ್ಲಿ ಆಗಮಿಸಿದ್ದಾರೆ. ಸುಮಾರು 150-200 ಜನ ವ್ಯಕ್ತಿಗಳಿಂದ ಕಲಾ ತಂಡಗಳಿಂದ ರಂಗ ಮುಂದೆ ಬರ್ತಿದ್ದಾವೆ. ಹಾಗಾಗಿ ಈ ದಿನ ನಾಳೆ ಸುಮಾರು 50,000 ಜನ ಸೇರೋ ಒಂದು ಸಾಧ್ಯತೆ ಇದೆ. ಹಾಗಾಗಿ ತಾಲೂಕಿನಾದ್ಯಂತ ಜನಗಳು ಇದು ಹೆಚ್ಚಿನ ನಮಗೆ ಸಹಕಾರ ಕೊಟ್ಟು ಹೆಚ್ಚಿನ ಇದು ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಹಿಂದೂ ಮಹಾಗಣಪತಿಯ ಗೌರವ ಅಧ್ಯಕ್ಷರಾದ ಎಚ್ಎಸ್ ಗೋಪಾಲಸ್ವಾಮಿ ನಾಯಕ ಮಾತನಾಡಿ, ಶೋಭಾಯಾತ್ರೆಗೆ ವಿವಿಧ ಮಠಾಧೀಶರು ಮತ್ತು ರಾಜಕೀಯ ಗಣ್ಯರುಗಳು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
12 ವರ್ಷದಿಂದ ನಾನು ಹಿಂದೂ ಮಹಾಗಣಪತಿ ಸಭೆಯಲ್ಲಿ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾಳೆ ನಡೆಯುವ ಬೃಹತ್ ಶೋಭಾಯಾತ್ರೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸೇರುವ ನಿರೀಕ್ಷೆ ಇದೆ. SP ಆಫೀಸ್ಗೆ ಹೋಗಿದ್ವಿ, DJ ಕೊಡಿ ಅಂತ. ಅವರು 2 ಬಾಕ್ಸ್ ಕೊಡ್ತೀವಿ ಅಂತ, 2 ಬಾಕ್ಸ್ ಆಗಲ್ಲ ಬುದ್ಧಿ, ಕೊಡಲೇಬೇಕು ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಆಯ್ತಪ್ಪ ನೋಡೋಣ ಅಂತಂದರೆ, ಯಾಕೆಂದರೆ DJ system ಇಲ್ಲ ಅಂದರೆ ಜನ ಬರಲ್ಲ. ಅನೇಕ ಕಲಾ ತಂಡಗಳು ನಾವು ಬುಕ್ ಮಾಡಿದ್ದೀವಿ. ಆ ಪರಮಾತ್ಮನ ಆಶೀರ್ವಾದ ಅವ್ರ ಮೇಲೂ ಇರಲಿ, ಸದಾ ಅವ್ರಿಗೆ ಕಾಯಲಿ ಅಂತೇಳಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಾಳೆ ಒಂದು ಬೃಹತ್ ಶೋಭಾಯಾತ್ರೆಗೆ ಅನ್ನ ಸಂತರ್ಪಣೆ ಬೆಳಗಿಂದ ಸಾಯಂಕಾಲ ತನಕ ಒಂದು 15 ಕ್ವಿಂಟಲಿಂದ 20 ಕ್ವಿಂಟಲ್ ಮಾಡಿಸ್ಬೇಕು ಅಂತ ನಾವಿದ್ದೀವಿ. ಅನೇಕ ಕಲಾ ತಂಡಗಳು ಬುಕ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಯಶಸ್ವಿಯಾಗಿ ಸಹಕರಿಸಬೇಕು. ಹಾಗೂ ಮಠಾಧೀಶವರು ಬರ್ತಿದ್ದಾರೆ, ಅನೇಕ ಮಠಾಧೀಶವರನ್ನು ಕರೆಸಿದ್ದೀವಿ. ನಾಳೆ 11 ಗಂಟೆಗೆ ಅವ್ರು ಬರ್ತಾ ಇದ್ದಾರೆ. 11 ಗಂಟೆಗೆ ಶೋಭಾಯಾತ್ರೆಗೆ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ. ಜೈ ಶ್ರೀರಾಮ್.